ಹೇರೂರು. ಇಂದು ವಿಜ್ಞಾನ ಸಂಘದ ವತಿಯಿಂದ ವಿಜ್ಞಾನ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಏರ್ಪಡಿಸಲಾಗಿದೆ. ಈ ಒಂದು ವಿಜ್ಞಾನ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಪ್ರಧಾನ ಗುರುಗಳಾದಂಥ ಶ್ರೀ ಪ್ಯಾಟಿ ಸರ್ ಇವರನ್ನ ಸ್ವಾಗತ ಮಾಡಲಿಕ್ಕೆ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೂ ಗುರುಮಾತೆಯರನ್ನ ಸ್ವಾಗತ ಮಾಡ್ತಾ ಈ ಒಂದು ಭಾಗವಹಿಸಿದಂಥ ಎಲ್ಲ ಮುದ್ದು ಮಕ್ಕಳಿಗೂ ಕೂಡ ಆಲ್ the best. ಮೊದಲನೇ ತಂಡಕ್ಕೆ ಮೊದಲನೇ ಪ್ರಶ್ನೆ ಸಸ್ಯಗಳ ಬಗ್ಗೆ. ಯಾರಿಗೂ ಕೂಡ ಯಾರಿಗೂ ಆನ್ಸರ್ ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಬೇಕಾದ್ರೆ ಆಡಿಯನ್ಸ್ ಯಾರಿಗೆ ಉತ್ತರ ಗೊತ್ತಿರುತ್ತೆ ಅವ್ರು ಹೇಳ್ಬೋದು, ಆಯ್ತಾ? ಮೊದಲನೇ ಪ್ರಶ್ನೆ, ಸಸ್ಯದ ಸಂತಾನೋತ್ಪತ್ತಿಯ ಭಾಗ ಯಾವುದು?
ತಂಡ 3 ಸರ್ CV Raman ಇವರಿಗೆ 5 ಅಂಕಗಳು.
ಚಪ್ಪಾಳೆ ತಟ್ಟಿ ಪ್ರೋತ್ಸಾಹ ಕೊಡ್ಬೇಕೆಲ್ಲರೂ. ಅನಿಲಗಳ ವಿನಿಮಯ ಎಲ್ಲಿ ನಡೆಯುತ್ತದೆ? ಸಸ್ಯಗಳಲ್ಲಿ. ತಪ್ಪು. ಮುಂದಿನ ತಂಡ ಪತ್ರರಂಧ್ರ ಸರಿಯಾದ ಉತ್ತರ. ತಂಡ 4. ಮುಂದಿನ ತಂಡ, ಕೀಟಗಳನ್ನು ತಿನ್ನುವ ಬದುಕುವ ಸಸ್ಯಕ್ಕೆ ಒಂದು ಉದಾಹರಣೆ. ಹೂಜಿ ಗಿಡ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ನಾಲ್ಕನೇ ತಂಡಕ್ಕೆ. ನಾಲ್ಕನೇ ಪ್ರಶ್ನೆ ನೇರವಾದ ಪ್ರಶ್ನೆ. ಎಲೆಗಳ ಮೂಲಕ ಪ್ರಶ್ನೆ, ಕಟ್ಟಿಗೆ ಉರುವಲನ್ನು ಕೊಡದೇ ಇರುವ ಸಸ್ಯ ಯಾವುದು?
ಹ್ಞೂ.
ಕಟ್ಟಿಗೆ ಉರುವಲನ್ನು ಕೊಡದೇ ಇರುವ ಸಸ್ಯ ಯಾವುದು?
ಯಾವುದು ವಿನಾಯಕ? ಹ್ಞೂ.
ಗೊತ್ತಿದ್ರೆ ಹೇಳ್ರಿ. ಸರಿಯಾದ ಉತ್ತರ ಬಾಳೆ ಗಿಡ.
ಹ್ಞೂ.